ಕಾಮನ ಬಿಲ್ಲು ಮೋಡದ ಮೇಲಿದೆ, ಅಲ್ಲಿಂದ ಬೀಳೋದು ಮಳೆ ಹನಿ ಇದೆ. ಕಾಮನ ಬಿಲ್ಲು ಮೋಡದ ಮೇಲಿದೆ, ಅಲ್ಲಿಂದ ಬೀಳೋದು ಮಳೆ ಹನಿ ಇದೆ. ಗುಡುಗು ಮಿಂಚು ಮಳೆ ಹನಿ ಭೂಮಿ ಮೇಲೆ, ಪ್ರತಿ ಒಬ್ಬರಿಗೂ ಅನ್ನಕ್ಕೆ ದಾರಿ, ಕುಡಿಯೋಕ್ಕೆ ನೀರು. ಕಾಮನ ಬಿಲ್ಲು ಮೋಡದ ಮೇಲಿದೆ, ಅಲ್ಲಿಂದ ಬೀಳೋದು ಮಳೆಯ ಹನಿ ಇದೆ. ಬಿಸಿಲು ಆದಾಗ ಗಾಳಿ ಆದಾಗ ಮೋಡ ತಣ್ಣಿಗೆ ಆದಾಗ ಬಿಸಿಲು ಇರಲ್ಲ, ಮಳೆ ಹನಿ ಇರುತ್ತೆ. ಸುರ್ಸೋನು ದೇವಂದ್ರ ಹನಿ ಮಳೆ, ಸುರ್ಸೋನು ಮಳೆ, ಉರ್ಸೋನು ಬಿಸಿಲು ಸೂರ್ಯ. ಕೊಡೋನು ಕೊಡೋನು ನೈಟೆಲ್ಲ ಬೆಳಕು ಚಂದ್ರನು, ಅನ್ನಕ್ಕೆ ಸುರ್ಸೋನು ದೇವೇಂದ್ರ ಮಳೆ ಗಾಳಿ ಬಿಸಿಲು ಸೂರ್ಯ. ಕಮನ ಬಿಲ್ಲು ಮೋಡದ ಮೇಲಿದೆ, ಅಲ್ಲಿಂದ ಬೀಳೋದು ಮಳೆ ಹನಿ.